ವಿಜಯನಗರ ಜಿಲ್ಲೆ ಕೊಟ್ಟೂರಿನಲ್ಲಿ ರೈತ ಸಮುದಾಯಗಳ ಬೀಜ ಪರಂಪರೆಯ ಬೀಜ ಮೇಳ ರಾಗಿ ರಾಶಿಗೆ ಪೂಜೆಯನ್ನ ಸಲ್ಲಿಸುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. Institute for Culture Research and the Action ICRA ಸಂಸ್ಥೆ ಮತ್ತು ಭೂಮಿ ಮಿತ್ರ ಸಾವಯವ ರೈತ ಒಕ್ಕೂಟ ಕೊಟ್ಟೂರು ಇವರ ಆಯೋಜನೆಯಲ್ಲಿ ಕೊಟ್ಟೂರಿನಲ್ಲಿ ಕೃಷಿ ಮಾರುಕಟ್ಟೆಯ ಆವರಣದಲ್ಲಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಹಜ ಸಾಗುವಳಿ ಪತ್ರಿಕೆಯ ಸಂಪಾದಕರಾದ ಇಕ್ರಾ ಸಂಸ್ಥೆಯ ಮುಖ್ಯಸ್ಥರಾದ ಶ್ರೀಮತಿ ಗಾಯತ್ರಿರವರು ಪ್ರಾಸ್ತಾವಿಕ ನುಡಿಗಳಲ್ಲಿ ಸಾವಯವ ಕೃಷಿಯ ಉಪಯೋಗವನ್ನ ಕುರಿತು ತಿಳಿಸಿ ಹೇಳಿದ್ದಾರೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಸೇಡಂ ತಾಲೂಕಿನವರಾದ ಶ್ರೀ ಸೋಮನಾಥ ರೆಡ್ಡಿ ಪೂರ್ಮ ಹಾಗೂ ಕೂಡ್ಲಿಗಿ ತಾಲೂಕಿನ ವಿಶ್ವೇಶ್ವರ ಸಜ್ಜನ್ರವರು ಮಾತನಾಡಿ, ಸಾವಯವ ಕೃಷಿ ಹಾಗೂ ಮಿಶ್ರ ಬೇಸಾಯ, ಗಿಡ ಮರಗಳನ್ನ ಬೆಳೆಸುವ ವಿಧಾನ, ಹೀಗೆ ನಾನಾ ಬೆಳೆಗಳ ಬೆಳೆ ಮತ್ತು ಉಪಯುಕ್ತತೆಯನ್ನ ಕುರಿತಂತೆ ಮಾಹಿತಿಯನ್ನ ನೀಡಿದ್ದಾರೆ. ಇನ್ನುಳಿದಂತೆ ಮಲ್ಲಿಕಾರ್ಜುನಯ್ಯ ರೈತರು ಚಿತ್ರದುರ್ಗ ಹಾಗೂ ತಾಲೂಕಿನ ವಿವಿಧ ಹಳ್ಳಿಗಳಿಂದ ಆಗಮಿಸಿದ ರೈತರು, ಮಹಿಳಾ ರೈತ ಮಣಿಗಳು ಸಹಸ್ರ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮಕ್ಕೆ ಹೆಚ್ಚಿನ ಮೆರುಗನ್ನ ತುಂಬಿದರು. ಕಾರ್ಯಕ್ರಮದಲ್ಲಿ ಅನೇಕ ರೈತರು ವಿವಿಧ ಬಗೆಯ ಬೀಜದ ತಳಿಗಳನ್ನ ತಂದು ಪ್ರದರ್ಶನಕ್ಕೆ ಇಟ್ಟಿದ್ದರು. ಇದನ್ನು ನೋಡಲು ನೂರಾರು ಸಂಖ್ಯೆಯಲ್ಲಿ ಜನರು ಭಾಗವಹಿಸಿ ಕುತೂಹಲದಿಂದ ವೀಕ್ಷಣೆಯನ್ನ ಮಾಡುತ್ತಿರುವುದು ಕಂಡುಬಂದಿತ್ತು. Madhubabu H, R5 news bureau, Vijayanagara.
ಬೆಳಿತೀವಿ. ಆದ್ರೆ ವೈಜ್ಞಾನಿಕವಾಗಿ ಏನಂದ್ರೆ ಅಲ್ಲಿ ಬೆಳೆಗಳು ಪರಿವರ್ತನೆ ಮಾಡಬೇಕು, ಹಾಕಿದ ಬೆಳೆನೇ ಹಾಕಬಾರ್ದು. ಹಿಂಗಾಗಿ ಆ ಭೂಮಿಯಲ್ಲಿ ಫಲವತ್ತತೆ ಹೆಚ್ಚಾಗ್ತದೆ ಮತ್ತು ನೀರು ಹಿಡ್ಕತಕ್ಕಂಥ ಶಕ್ತಿನೂ ಬರ್ತದೆ. ಈಗ ಹೆಂಗ ಮನುಷ್ಯ ಒಂದೇ ಊಟ ಮಾಡಿದ್ರೆ ಹೆಂಗ ನಿಸ್ಸಹಾಯಕ ಆಗ್ಬಿಡ್ತಾನೆ, ಅದೇ ರೀತಿ ದಿನ ಒಂದೊಂದು ಊಟ ಮಾಡಿದಾಗ ಮಾತ್ರ ಮನುಷ್ಯ ಏನಪ್ಪ ಬದುಕಲಿಕ್ಕೆ ಸಾಧ್ಯ. ಅದೇ ರೀತಿ ಬೆಳೆನೂ ಕೂಡ ಪರಿವರ್ತನೆ ಆಗ್ಬೇಕು, ಹಾಕಿದ ಬೆಳೆ ಹಾಕಬಾರ್ದು. ಮತ್ತು ಇನ್ನು ನಮ್ಮ ಭೂಮಿಯಲ್ಲಿ ನಮ್ಮ ಹವಾಮಾನಕ್ಕೆ ಹೊಂದಿಕೊಳ್ತಕ್ಕಂಥ ಎಲ್ಲ ಬೆಳೆಗಳನ್ನು ಬೆಳೀತಕ್ಕಂಥದ್ದು ಅದು ಬಹಳ ಮುಖ್ಯ. ಇನ್ನೊಂದು, ಮಣ್ಣಿನಿಂದ ಪೋಷಕಾಂಶ ತೆಗೆದುಕೊಳ್ತಕ್ಕಂಥ ಬೆಳೆಗಳು ಮತ್ತು ಮಣ್ಣಿಗೆ ಪೋಷಕಾಂಶ ಕೊಡ್ತಕ್ಕಂಥ ಬೆಳೆಗಳು ಒಂದರ ನಂತರ ಒಂದು ಬರುವಂತೆ ಬೆಳೀತಕ್ಕಂಥದ್ದು, ಮಿಶ್ರ ಬೆಳೆಗಳನ್ನಾಗಿ ಬೆಳೀತಕ್ಕಂಥದ್ದು. ಮತ್ತು ಇನ್ನೊಂದೇನಂದ್ರೆ ಒಂದು ಬೆಳೆಯ ಉಳಿಕೆಯನ್ನು ಇನ್ನೊಂದು ಬೆಳೆಗೆ ಗೊಬ್ಬರ ಹಾಕಿ ಕೊಡ್ತಕ್ಕಂಥದ್ದು. ಇವತ್ತು ನಾವು ತೊಗರಿಲಿ ಹುದ್ದು ಹಾಕ್ತೀವಿ, ಹುದ್ದು ಏನಪ್ಪ ಅಂದ್ರೆ ತೊಗರಿಗೆ ಅದು ಗೊಬ್ಬರ ಹಾಕಿ ಕೊಡ್ತೀವಿ, ಬೇರೆ ಹೊರಗಿಂದ ಏನಾರ ನಾವು ಹಾಕೋದು ಬೇಕಾಗಿಲ್ಲ. ಮತ್ತೆ ಇನ್ನೊಂದೇನಂದ್ರೆ ಒಂದೇ ಭೂಮಿಯಲ್ಲಿ ಪದೇ ಪದೇ ಒಂದೇ ಬೆಳೆ ಹಾಕದಿರೋದ್ರಿಂದ ಏನ ಅಲ್ಲಿ ನ್ಯಾಚುರಲ್ ಆಗಿ ನಿಸರ್ಗನೇ ನಮ್ಮ ಬೆಳೆಗಳಿಗೆ ಬಹುಪಾಲು ನಿರ್ವಹಣೆ ಮಾಡ್ತಾರೆ, ನಾವೇನು ಮಾಡೋದೇ ಬೇಕಾಗಿಲ್ಲ.
ಅದರಲ್ಲಿ ಈಗೇನ ಇವರು ಬೀಜ ಮೇಳ ಕಾರ್ಯಕ್ರಮ ಮಾಡ್ಲತ್ತೀರ ನಮ್ಮ ಇಕರ ಸಂಸ್ಥೆ ಮತ್ತು ಈ ಕೊಟ್ಟವರು ಎಲ್ಲ ರೈತರು ಕಲ್ತ ಕೇಸಿ ಬಹಳ ಮುಖ್ಯ ಅದ. ಯಾಕಂದ್ರೆ ಈ ಒಂದು ರೋಹಿಣಿ ಕಾರ್ತಿಕದೊಳಗೆ ಬಿತ್ತಿದ್ರೆ ಯಾವ ಬೆಳೆನೂ ವಿಷ ಹೋಗಂಗಿಲ್ಲ. ಬಹಳ ಮುಖ್ಯ ಅದ. ಯಾಕಂದ್ರೆ ರೈತರಿಗೆ ಸಿಗ್ತಕ್ಕಂಥದ್ದೇ 10 ವರ್ಷಕ್ಕೆ ಒಮ್ಮೆ ಸಿಗ್ತದೆ. ಈ ಒಂದು ರೋಹಿಣಿ ಕಾರ್ತಿಕದಲ್ಲಿ ಇದಕ್ಕೆ ಯಾವುದೇ ಬೆಳೆ ಬಿತ್ತರಿ ನೀವು, ಹೆಸರು, ಉದ್ದ, ಜೋಳ, ತೊಗರಿ ಯಾವುದೇ ಬಿತ್ತಿದ್ರು ಕೂಡ ವಿಷ ಹೋಗಪ್ಪಲಿಲ್ಲ ಅಂತಹ ಒಂದು ಇದು. ಯಾಕಂದ್ರೆ ರೋಗ ರುಜಿನಗಳು ಯಾವ ಬರಲ್ಲ, ಮುಂದೆ ಹುಲಸಾಗಿ ಬರ್ತದೆ ಬೆಳೆಗಳು.
ಹೇಗೆ ಬೇಕು, ಅವ್ರ ಭೂಮಿ ಏನಿದೆ, ಯಾವ್ಯಾವ ಭಾಗದಲ್ಲಿ ಏನಿದೆ ಅನ್ನುವ ಒಂದು ಚಿಂತನೆಯಲ್ಲಿ ಆ ರೈತನನ್ನು ಮುಂದಿಟ್ಟುಕೊಂಡು ಅವನ್ನ ಸಂದರ್ಶನ ಮಾಡಿ ಆ ಹೊಲಕ್ಕೆ ಅವನಿಗೆ ಯೋಗ್ಯವಾಗಿದ್ದು ಎಷ್ಟು ಭಾಗ ಮಾಡ್ಬೋದು, ಏನು ಮಾಡ್ಬೋದು ಅನ್ನೋದು ಅವನೇ ನಿರ್ಧರಿಸ್ಬೇಕು. ಅದಕ್ಕೆ ನನಗೊಂದು ಆಲೋಚನೆ ಇದೆ, ಇದು ಆಗಬೇಕು ಅನ್ನೋದು ನಿಮ್ಮ ಈ ವ್ಯವಸ್ಥೆಯಿಂದ your dream ಅಂತ. ಇಲ್ಲಿ ನಂದೊಂದೇ ಆಲೋಚನೆ ಅಲ್ಲ, ಮುಖ್ಯವಾಗಿ ಆ ರೈತನದು, ಆ ಹೊಲದ ಯಜಮಾನ ರೈತ, ಆ ರೈತನದ ಆಲೋಚನೆಗೆ ಸ್ವಲ್ಪ ನಮ್ಮ ಆಲೋಚನೆಗಳು, ಅವನು ಸಮೃದ್ಧಿ ಆಗ್ತಕ್ಕಂಥ ಆಲೋಚನೆಗಳನ್ನ ಸೇರಿಸ್ಬಿಟ್ಟು ಆ ಹೊಲದ ಪ್ರತಿಯೊಂದು ಹೊಲಕ್ಕೂ ಒಂದೊಂದು ವಿನ್ಯಾಸಗಳು ಬೇರೆ ಬೇರೆ ಆಗಿ ಈ ಬಯೋಡೈವರ್ಸಿಟಿ ಹೆಚ್ಚಾಗಬೇಕು. ಒಂದೇ ಬೆಳೆ ಆಗಬಾರ್ದು. ಒಂದೇ ಬೆಳೆ ಅಂತಂದರೆ ಅವಾಗ ಏನಾಗುತ್ತೆ ಅಂತಂದರೆ ಬಯೋಡೈವರ್ಸಿಟಿ ಇರಲ್ಲ. ನಾನು ಬೇಲ, ನನಗೆ ಬೇಲ ಮಾಡಿದ್ದಕ್ಕೆ ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ತು. ಆ ಬೇಲ ಒಂದು ಮರ ಆಗ್ತಕ್ಕಂಥದ್ದು, ಅದು ಸಿಕ್ಕಾಪಟ್ಟೆ ಸೂರ್ಯರಶ್ಮಿನ ಬಳಕೆ ಮಾಡುತ್ತೆ. ಅದ್ರ ಜೊತೆಗೆ ಒಂದು ಗಿಡ ಇರ್ಬೋದಲ್ಲ, ಸೀತಾಫಲ. ನಮ್ಮ ಏರಿಯಾದ ಒಂದು ಕೂಡ್ಲಿಗಿ ತಾಲೂಕಿನ ಒಂದು ಭಾಗದ ಒಂದು ಬೆಳೆ ಸೀತಾಫಲ.